ಅಲ್ಲ ಸುಮಂಗ್ಲ, ನಾನ್ ಹಾಲ್ ಹಾಕಿ ತಯಾರು ಮಾಡಿದ್, ನಾನಾ ರೆಡಿ ಮಾಡಿದ್ದು. ಆದ್ರೆ ತಗೊಂಬಂದಿದ್ ನೀನಲ್ಲ, ಈಗ ಯಾಕೆ ನನ್ನ ಮೇಲೆ ಹಾಕಕತ್ತಿದಿ? ಅಯ್ಯೋ ಅಕ್ಕ, ಹುಡುಗಿ ಕೇಳ, ಯಾಕೆ ಸುಳ್ಳು ಹೇಳ್ತಿದಿ? ನೋಡಕ್ಕ, ನೀ ಯಾಕೆ ಅಂತ ಕೊಟ್ಟಿ ಏನೋ ನನಗೆ ಗೊತ್ತಿಲ್ಲ, ನಾನಂತೂ ಕೊಟ್ಟಿಲ್ಲ. ನೀನು ಹೌದು, ನಾನ್ ರೆಡಿ ಮಾಡಿದ್ದೆ, ನೀ ತಗೊಂಡು ಹೋದಿ. ನೆನಪು ಮಾಡ್ಕೋ ಕರೆಕ್ಟ್. ದಿಯಾನ್ ಕೇಳಂತಡಿ. ದಿಯಾ, ನೀ ಹೇಳಮ್ಮ, ಯಾರು ಕೊಟ್ರಮ್ಮ? ಏಯ್, ದೊಡ್ಡಮ್ಮ ಕೊಟ್ಲು ಅಂತ ಹೇಳು.
ದೊಡ್ಡಮ್ಮ ಕೊಟ್ಲು, ದೊಡ್ಡಮ್ಮ ಕೊಟ್ಲು.
ದಿಯಾ, ಗೊಂಬೆ, ಯಾಕವ ಸುಳ್ಳು ಹೇಳಕತ್ತಿ ನೀನು?
ಏನ್ರವ ಅದು? ಯಾಕಂಗ್ ಮನ್ಯಾಗ ಒದ್ರದು ಅಳದು ಮಾಡಕತ್ತೀರಿ? ಯಾಕೆ ಅಳಕತ್ತಾಳ ಈಕಿ ಗೊಂಬೆ? ಏನತ್ತವಾ ಗೊಂಬವಾ?
ಅಜ್ಜ, ಅಜ್ಜ, ಅಕ್ಕಗೇನ ಆಯ್ತು? ದಿಶು ಅಕ್ಕಗೇನ ಆಯ್ತು?
ಏನ್ ಹೇಳಕತ್ತಾಳ ಈಕಿ? ಏನಾತ್ ಸುಮಂಗ್ಲ?
ಅಯ್ಯೋ ಮಾವಾರ, ಅದೇನ್ ಕೇಳ್ತೀರಿ? ಏನಾತ? ಆ? ಅಕ್ಕ, ಸುಮಿತ್ರಕ್ಕ, ಅದೇನಾತಂದ್ರ ಈಕಿಗೆ ದಿಶುಗ ಅದು ಗೋಡಂಬಿ ಅಲರ್ಜಿ ಐತೆ ಅನ್ನೋದು ಗೊತ್ತಿಲ್ಲಾರ್ದ ಅಕ್ಕ ಕೊಟ್ಬಿಟ್ಟ ಬದಾಮಿ ಹಾಲು. ಅದಕ್ಕೆ ಆಕಿ ಗಂಟ್ಲು ಇದಾಗೈತಿ. ಪ್ರಸಾದ್ ಮಾವರ್ ಕರ್ಕೊಂಡು ಹೋದ್ರ ದವಾಖಾನಿಗೆ. ಏನ್ ಹೇಳಕತ್ತಿ ಸುಮಂಗ್ಲ? ಎಲ್ರಿಗೂ ಗೊತ್ತಾಯ್ತಲ್ಲ ಆಕಿ ಬದಾಮಿ ಅಂದ್ರೆ ಆಗಲ್ಲ ಅಂತಂದು. ಯಾಕೆ ಕೊಟ್ಟಿ? ಅಯ್ಯೋ ಅಕ್ಕ, ನಾನಲ್ಲ. ಅಂದಂಗ ನಾನು ಸುಮಂಗ್ಲನ್ ಕ್ಯಾರೆಕ್ಟರ್ದು ಕಾಸ್ಟ್ಯೂಮ್ ಚೇಂಜ್ ಮಾಡೀನಿ. ಯಾಕಂದ್ರ ಸೇಮ್ ಕ್ಯಾರೆಕ್ಟ್ರು ಸಂಗೀತ ಅಂದಿರೋದ್ರಿಂದ ಕನ್ಫ್ಯೂಷನ್ ಆಯ್ತು ಅನ್ಸತ್ತ. ಅದಕ್ಕೆ ಅಲ್ಲಿ ಸಂಗೀತ ಸಂಗೀತ ಅಂತ ಹೇಳಕತ್ತಿದ್ರು ಈ ಕ್ಯಾರೆಕ್ಟರ್ಗೆ. ಹಾಗಾಗಿ ನಾನು ಸುಮಂಗ್ಲನ್ ಕ್ಯಾರೆಕ್ಟರ್ದು ಕಾಸ್ಟ್ಯೂಮ್ ಚೇಂಜ್ ಮಾಡೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. 2-3 ದಿನ ಆದ್ಮೇಲೆ ಸರಿ ಹೋಗುತ್ತಾ. ಸಾರಿ. ಅಲ್ಲವಾ, ನೀನಲ್ಲ ಅಂದ್ರೆ ಮತ್ತಿನ್ ಯಾರು? ಏನಾತು ಪ್ರತಿಭಾ? ಏನಾತಮ್ಮ? ಈಗೆಲ್ಲದಳ? ನಾನು ನನ್ನ ಮಗಳು ನೋಡ್ಬೇಕು, ನಾ ಮೊದ್ಲು ಹೋಗ್ತೀನಿ. ಪಾಪ, ಇನ್ ಎಷ್ಟೊತ್ವರೆಗೂ ಆಕಿ ಮಾತಾಡೋಕ್ಕೂ ಆಗಲ್ಲ, ನೀರ್ ಕುಡಿಯೋಕ್ಕೂ ಆಗಲ್ಲ ಪಾಪ. ಅಕ್ಕ, ಪ್ರತಿಭಕ್ಕನ ಕೊಟ್ಟಿದ್ದು. ಈಗ ಕೇಳಿದ್ರ ನೀನ ಕೊಟ್ಟಿ ಅಂತಾಳ. ಅತ್ತಿಯರ, ಪ್ರತಿಭಕ್ಕಗ ಈಗ ಏನು ನೆನಪಿರ್ವಲ್ದ ಅನ್ಸತ್ತೆ. ಕಲಿಸ್ ಕೊಟ್ಟಿದ್ ನಾನ್ರಿ, ಒಂದು ಗೊಂಬೆ ಕೊಡು, ಒಂದು ದಿಶಾ ಕೊಡು ಅಂತ ಹೇಳಿ. ಆದ್ರ ಉಲ್ಟಾ ಕೊಟ್ಬಿಟ್ಟಾರ ಅನ್ಸತ್ರಿ. ಈಗ ನೋಡಿದ್ರ ನಾನ್ ಅವ್ರು ಕಲಿಸ್ಕೊಟ್ರ ನಾನ ಕೊಟ್ಟಿನಿ ಅನ್ನೋ ತರ ಮಾತಾಡಕತ್ತಾರಿ. ಯಾಕೆ ಪ್ರತಿಭಾ, ಯಾಕೆ ನಮ್ದು ಹೊಟ್ಟೆ ಹಿಂಗ್ ಉರಿಸ್ತಿದಿ? ನಿನಗ್ ಒಂದ್ ಕೆಲ್ಸನೂ ಚಂದಾಗ ಲಕ್ಷ್ಯ ಕೊಟ್ಟು ಮಾಡಕ್ ಆಗಲ್ಲ. ಈಗ ನೋಡಿ, ಈಗ ಸಣ್ಣ ಕಳಲು. ನಿನಗ ಮಕ್ಕಳು ಮರಿ ಇದ್ದಿದ್ರ ಅದ್ರದ್ದು ತ್ರಾಸ್ ಗೊತ್ತಾಗ್ತಿತ್ತು. ನಿನಗ ಮಕ್ಕಳಿಲ್ಲಲ್ಲ, ಆ ತ್ರಾಸ್ ನಿನಗೆ ಯಾವತ್ತೂ ಗೊತ್ತಾಗೋದಿಲ್ಲ.
ಈಗ ಆತೀಗ ಆಗಿದ್ದಾತು. ಈಗ ಹೆಂಗೈತಿ ಕೂಸು? ಪ್ರಸಾದ್ ಕರ್ಕೊಂಡು ಹೋದ್ನ?
ಇಲ್ರಿ ಅತ್ತಿಯರ, ನನ್ ನೆನಪೈತ್ರಿ. ನಾ ಕಲಿಸ್ಕೊಟ್ಟಿನಿ, ಆದ್ರ ಕೊಟ್ಟಿದ್ದು ಸುಮಂಗ್ಲನ ರೀ, ನಾ ಕೊಟ್ಟಿಲ್ರಿ. ಕರೆ ಹೇಳಕತ್ತೀನಿ ನಾನು. ಹಾಕಿದ್ ನಾನು, ಕೊಟ್ಟಿದ್ ಸುಮಂಗ್ಲ. ಅತ್ತಿಯರ, ನನ್ನ ಮ್ಯಾಗ ಅನುಮಾನ ಇದ್ರ ನೀವು ಬೇಕಾರ ಗೊಂಬೆನ್ ಕೇಳ್ರಿ. ಗೊಂಬಿ, ಹೇಳ ಅಮ್ಮಗ, ಯಾರು ಕೊಟ್ರು ನಿಮ್ಗೆ ತಂದ ಹಾಲು? ಬದಾಮಿ ಹಾಲು ಯಾರು ಕೊಟ್ರು? ಪ್ಲೇನ್ ಹಾಲು ಯಾರು ಕೊಟ್ರು ಹೇಳ. ಹೇಳವ ಗೊಂಬವ, ಯಾರು ಕೊಟ್ರವ? ಯಾರು ದೊಡ್ಡಮ್ಮ ತಂದು ಕೊಟ್ಲಾ, ಏನ್ ನಾವು ತಂದು ಕೊಟ್ಲಾ?
ಅದು ಅಮ್ಮ, ದೊಡ್ಡಮ್ಮನ ತಂದು ಕೊಟ್ರು.
ಪ್ರತಿಭಾ, ಸಣ್ಣ ಹುಡುಗರು ಸುಳ್ಳು ಹೇಳೋದಲ್ಲ. ಅತ್ತಿಯರ, ನಾ ಕರೆ ಹೇಳಕತ್ತೀನ್ರಿ ಅತ್ತಿಯರ, ನಾನ್ ಮಾಡಿಲ್ರಿ ಅತ್ತಿಯರ, ಕರೆ ಹೇಳಕತ್ತೀನ್ರಿ. ನಾನ್ ಕಲಿಸ್ ಕೊಟ್ಟಿದ್ ನಿಜ, ಆದ್ರೆ ಕೈಯಾಗ ತಂದು ಕೊಟ್ಟಿದ್ ಸುಮಂಗ್ಲನ ರೀ. ಸುಮಂಗ್ಲ, ಯಾಕೆ ಹಿಂಗ್ ಸುಳ್ಳು ಹೇಳ್ತಿ ಸುಮಂಗ್ಲ? ಅಯ್ಯೋ ಅಕ್ಕ, ನಿನ್ ಮ್ಯಾಗ ನಂಗೇನು ದ್ವೇಷನು? ನಿಂದು ಮೆಂಟಲ್ ಕಂಡೀಷನ್ ಚಲೋ ಇಲ್ಲ ಅಕ್ಕ. ನೀನು ಆದಷ್ಟು ಒಂದ್ ಸ್ವಲ್ಪ ರೆಸ್ಟ್ ಮಾಡು, ವಿಶ್ರಾಂತಿ ಮಾಡು.
ಸುಮಂಗ್ಲ, ಅದು ಬಿಡು. ಯಾವ್ದವಾಗ ನೀ ಕರ್ಕೊಂಡೋದವ ಪ್ರಸಾದ?
ಭಾಳ್ ಮಾಡಿ ನಮ್ದೈತಲ್ರಿ ಶಾಣೆ ಡಾಕ್ಟರ್ ದವಾಖಾನಿ, ಶಾಣೆ ಡಾಕ್ಟರ್ ದವಾಖಾನಿಗೆ ಕರ್ಕೊಂಡು ಹೋದ್ರ ಅನ್ಸತ್ರಿ.
ಹೌದನ? ಆತು, ನಾ ಹೋಗಿ ನೋಡ್ತೀನಿ ಏನೈತೆ ಪರಿಸ್ಥಿತಿ ಅಂತ ಹೇಳಿ.
ಮಾವರ, ನಾನು ಬರ್ತೀನ್ರಿ. ನನ್ನ ಮಗಳಿಗೆ ಏನಾಗೈತೇನ? ಇವ್ರಿಗೊಂದು ಫೋನ್ ಮಾಡ್ತೀನಿ ತಡ್ರಿ.
ಬೇಡವಾ ಬೇಡ, ಅವಂಗೇನು ಫೋನ್ ಮಾಡಬೇಡ, ನಾನು ನೋಡ್ಕೋತಿತ್ತು, ಅಲ್ಲೋಗಿ ನೋಡ್ತೀನಿ. ನೀನೇನು ಬರಬೇಡ, ಮೊದ್ಲ ನಿಂಗೆ ಮೈಯಾಗ ಸುಖ ಇಲ್ಲ, ನೀ ಇಲ್ಲಿರು, ನಾ ಎಲ್ಲ ನೋಡ್ಕೋತೀನಿ. ನಾ ಅಲ್ಲೂ ಫೋನ್ ಮಾಡಿ ಹೇಳ್ತೀನಿ ಹೆಂಗದಳ ಏನದಳ ಅಂತಂದು. ಬೇಕಂದ್ರೆ ನಾನು ನಿಮ್ಮ ಅತ್ತಿ ಕರ್ಕೊಂಡು ಹೋಗ್ತೀನಿ, ನೀ ಬೇಡ. ನಿನಗೆ ರೆಸ್ಟ್ ಭಾಳ ಮುಖ್ಯ ಈ ಟೈಮ್ನಾಗ, ನೀ ರೆಸ್ಟ್ ಮಾಡಿ ಹೋಗು, ಏನಾಗಲ್ಲ, ನಾವು ಅದೀವಲ್ಲ ಎಲ್ಲರೂ.
ಇಲ್ರಿ ಮಾವರ, ಇಲ್ಲ, ನಾ ಬರ್ತೀನಿ. ನನ್ನ ಮಗಳಿಗೆ ಏನಾಗೈತೆ ಪಾಪ.
ಬೇಡವಾ, ಮತ್ತು ಪುಟ್ಟಣ್ಣನೂ ಅದನ್ನ ಅವಂಗೂ ತೊಂದರೆ, ಹೇಳೋದು ಕೇಳು. ಬೇಡ, ನಾ ಎಲ್ಲ ಹೋಗಿ ಬರ್ತೀನಿ. ಬಾರ ಲಕ್ಷ್ಮಿ, ಹೋಗೋಣ.
ಹಾ ಸರಿ ರೀ. ಮಾವರ, ಅತ್ತಿಯರ, ನಾನ್ ಬರ್ತೀನ್ರಿ. ನಾನ್ ನಿಜವಾಗ್ಲೂ ಏನು ಮಾಡಿಲ್ರಿ. ನನ್ನ ನಂಬು, ನನ್ನ ನಂಬಕ್ಕ. ನಾ ಖರೇನ ನಾ ಕೊಟ್ಟಿಲ್ಲಕ್ಕ, ನಂಗೆ ಗೊತ್ತೈತಿ. ನಾನು ಅದನ್ನ ಕನಸ್ನಾಗೂ ಮರೆಯಕ್ ಸಾಧ್ಯ ಇಲ್ಲ. ಆಕಿಗೆ ಗೋಡಂಬಿ ಬದಾಮಿ ಕೊಡಕ್ಕಿನ ಮುಂಚೆಕ 10 ಸರಿ ಯೋಚನೆ ಮಾಡ್ತೀನಿ ನಾನು. ನಾ ಕೊಟ್ಟಿಲ್ಲಕ್ಕ, ಖರೆ ಹೇಳಕತ್ತೀನಕ್ಕ. ಒಂದ್ಸರಿ ನನ್ನ ನಂಬಕ್ಕ ಪ್ಲೀಸ್ ಅಕ್ಕ. ನನಗಂಕರಿ ಏನ್ ನಂಬಕ್ಕೂ ಏನ್ ನಂಬಾರ್ದು ಗೊತ್ತಾಗೋಲ್ದು. ಏನ್ ಬಹಳ ತ್ರಾಸಾಗಿತ್ತನು. ನನ್ನನ್ನು ನೋಡಿದ್ರೆ ಇಲ್ಲಿ ಬಿಟ್ಟು ಹೋದ್ರು, ನನಗೆ ನೋಡಿದ್ರೆ ಇಲ್ಲಿ ಕಾಲ್ ನಿಂದ್ರುವಲ್ಲು. ಏನ್ ಭಾಳ ತ್ರಾಸಾಗಿತ್ತ? ಅಳಕತ್ತಿದ್ಲ ನನ್ನ ಮಗಳ ಪ್ರತಿಭಾ. ಏನು ಇಷ್ಟು ಮೇಲೆ ಅಳಕತ್ತಿದ್ಲ ನಾನು ಕೇಳ್ತಾಳ? ಮಾಡ್ತೀನಿ ತಡಿ ಅಕ್ಕ. ಆದ್ರೂ ನೀ ನನ್ನ ಮೇಲೆ ಹಾಕ್ಬಾರ್ದು. ಆ ಸಣ್ಣ ಕಳಲ್ಲಕ್ಕ, ನೀನು ಆಗಲ್ಲ ಅಂತ ನನಗೆ ಹೇಳಿದ್ರ ನಾನು ಅದನ್ನ ಹೇಳ್ತಿದ್ನಲ್ಲಕ್ಕ. ಯಾಕಕ್ಕ ನೀ ಹಿಂಗೆ ಮಾಡ್ದಿ? ಯಾಕೆ ಪ್ರತಿಭಾ, ಯಾಕೆ ಹಿಂಗ್ ಮಾಡ್ದಿ? ಕರೇನಾ, ನನ್ನ ಮಗಳು ಹೆಂಗದಳ? ನಿನ್ ಭಾಳ ತ್ರಾಸಾಗಿತ್ತನೆ ಹೇಳು, ಸುಮ್ಮನೆ ನಿಂತ್ಕೊಂಡಿಯಲ್ಲ. ಇಲ್ಲಕ್ಕ, ಆಗೇನೋ ಹೇಳಾಕತ್ತಿದ್ಲು, ನಂಗೆ ಅರ್ಥ ಆಗ್ಲಿಲ್ಲ. ಹಂಗ ನಾನು ಇವ್ರನ್ನ ಸುಮಂಗ್ಲನ್ನ ಕರ್ದೆ. ಅಷ್ಟನ್ನತ್ಲೆ ಅವ್ರು ಬಂದು ಕರ್ಕೊಂಡು ಹೋದ್ರು. ಒಂದ್ 2 ನಿಮಿಷಕ್ಕೆ ಕರ್ಕೊಂಡು ಹೋಗಿವಿ. ಆರಾಮ ಅದಳ ಅನ್ಸತ್ ನಂಗ. ಯಪ್ಪ, ನನಗೆ ಎಂಥ ಪರಿಸ್ಥಿತಿ ಯಾಕೆ ತಂದೆ ಭಗವಂತ? ನಾನು ನಿನಗೆ ಏನ್ ಅನ್ಯಾಯ ಮಾಡೀನಿ? ಇವ್ರು ನೋಡಿದ್ರ ಮನಿಗ್ ಬರಲ್ಲ, ಮಕ್ಕಳು ಮನಿ ಅಂದ್ರೆ ಕೇರ್ ಮಾಡಲ್ಲ. ಅಂತದ್ರಾಗ ಹಿಂಗಾಗ್ಬೇಕಾ ಈಗ ದಿಶುಗ? ನಾನು ಹೋಗ್ಬೇಕಂದ್ರೆ ಅದು ಆಗವಲ್ದು. ಯಪ್ಪ, ಏನ್ ಮಾಡ್ಲಿ ಭಗವಂತ? ನಾನು ನನ್ನ ಮಗಳನ್ನ ನೋಡ್ಬೇಕಲ್ಲ. ಅಯ್ಯೋ ಅಕ್ಕ, ಅಳ್ಬೇಡ, ಬೇಜಾರ್ ಮಾಡ್ಕೋಬೇಡ. ನಾ ಹೋಗ್ತೀನಿ, ನಾನು ಹೋಗಿ ನೋಡ್ತೀನಿ ದಿಶುಗೆ ಏನಾಗೈತೆ ಅಂತ ಹೇಳಿ ನಿಂಗೆ ವಿಡಿಯೋ ಕಾಲ್ ಮಾಡ್ತೀನಂತ. ಗಾಬರಿ ಆಗ್ಬೇಡ, ಏನೂ ಆಗಲ್ಲ. ದಿಶು ತುಂಬಾ ಒಳ್ಳೆ ಮಗಳು, ಮಗು ಅದು, ಅದಕ್ಕೆ ಏನೂ ಆಗಲ್ಲ. ಅಯ್ಯೋ ಅಕ್ಕ, ಇನ್ನು ಮೇಲೆ ಆಕಿನ ಒಂದ್ ಸ್ವಲ್ಪ ಮಕ್ಕಳಿಂದ ದೂರ ಹಿಡಿದು ಕಲಿ, ಇಲ್ಲಾಂದ್ರೆ ಇನ್ನೇನ್ ಮಾಡ್ತಾಳೋ ಅಕ್ಕ. ಅಕ್ಕ, ನೀ ಸ್ವಲ್ಪ ಸುಮ್ಮನೆ ಇರ್ತೀನ? ಸುಮಂಗ್ಲ, ನಾನು ನಿನಗೆ ಏನ್ ಅನ್ಯಾಯ ಮಾಡೀನಿ ಸುಮಂಗ್ಲ? ಯಾಕೆ ಹಿಂಗ್ ಮಾತಾಡ್ ನನ್ ಸಾಯಿಸ್ತೀರಿ ಇಂಚಿಂಚಾಗಿ? ನಂದು ಏನ್ ತಪ್ಪು ಹೇಳು? ನಂಗೆ ಮಕ್ಕಳಾಗಿಲ್ಲ ಅಂದ್ರೆ ಅದು ನನ್ ತಪ್ಪ?
ಅಯ್ಯೋ ಅಕ್ಕ, ಯಾಕೆ ಅಷ್ಟಕ್ಕೊಂದು ಇದು ಮಾಡ್ಕೊಳಕತ್ತಿ, ತ್ರಾಸ್ ಮಾಡ್ಕೊಂತಿದಿ? ನಾ ಹಂಗೆ ಹೇಳಿಲ್ಲ, ನಿಂದು ಮೆಂಟಲ್ ಹೆಲ್ತ್ ಸರಿ ಇಲ್ಲ, ಅದಕ್ಕೆ ನೀನು ನಿಂಗೆ ಗೊತ್ತಿಲ್ಲಾರ್ದಂಗ ಹಿಂಗೆಲ್ಲ ಮಾಡ್ತೀಯಕ್ಕ. ಆದಷ್ಟು ನಿನ್ನ ಮಕ್ಕಳಿಂದ ದೂರ ಇದ್ಬಿಡಕ್ಕ, ನಿನ್ ಕೈ ಮುಗಿತೀನಿ. ಪ್ರತಿಭಾ, ನೀನೇನು ಹೋಗೋದ್ ಬೇಡ, ನಾನು ಮಾವರ್ಗೆ ಫೋನ್ ಮಾಡ್ತೀನಂತ. ಪುಟ್ಟಣ್ಣ ಎಲ್ಲದನ? ಪುಟ್ಟಣ್ಣ, ಪುಟ್ಟಣ್ಣ!
ದೊಡ್ಡಮ್ಮ, ಅಣ್ಣ ಅಣ್ಣ ಇಬ್ರು ಅಣ್ಣರು ಹೊರಗೆ ಆಟ ಆಡಕತ್ತಾರ. ಅವ್ರ್ ಸಾಲಿಗೆ ಹೋಗಕ್ ರೆಡಿ ಆಗಿದ್ವಲ್ಲ, ಮ್ಯಾನ್ ಬಂದು ಹೋಗ್ಬಿಡ್ತು. ಅಕ್ಕಗೆ ಹಿಂಗ ಆತಲ್ಲ, ನಂಗೂ ನೆನಪೇ ಆಗ್ಲಿಲ್ಲ. ದೊಡ್ಡಮ್ಮ, ಅಕ್ಕಗೆ ಏನಾರ ಆಗುತ್ತನ?
ಇಲ್ಲ ಬಂಗಾರ, ಅಕ್ಕಗೆ ಏನಾಗಲ್ಲವ. ಪಾಪ ಎಷ್ಟು ತ್ರಾಸಾಗತ್ತ ಏನ. ಭಗವಂತ, ನನ್ನ ಮಗಳಿಗೆ ಏನು ಆಗ್ದಿರಂಗ್ ನೋಡ್ಕೊಳಪ್ಪ. ನಿನ್ ಸನ್ನಿಧಾನಕ್ಕೆ ಬಂದು ಊರುಡು ಸೇವೆ ಮಾಡ್ತೀನಪ್ಪ ಭಗವಂತ, ಪರಮಾತ್ಮ, ಭಗವಂತ ಕಾಪಾಡಪ್ಪ. ಅಕ್ಕ ಪ್ರತಿಭಕ್ಕ, ನೀ ಚಗಡಿ ಬಾ, ನಾನೆಲ್ಲ ಅಕ್ಕ ನೋಡ್ಕೋತೀನಿ, ದಯಮಾಡಿ ಬಾ. ಇನ್ನು ಅಕ್ಕಗೆ ಏನಾರ ತ್ರಾಸ ಮಾಡಕ್ಕಿನ ಮುಂಚೆಕ ನೀ ಕೆಟ್ಟಕ್ಕಿಂತ ಹೇಳಕತ್ತಿಲ್ಲಕ್ಕ. ಇದು ಅಕ್ಕ, ಸುಮಿತ್ರಕ್ಕ, ಪ್ರತಿಭಾಕ್ಕ ಏನ್ ಕೆಟ್ಟಕ್ಕೆಲ್ಲ, ಆದ್ರೆ ಆಕಿ ಮೆಂಟಲ್ ಹೆಲ್ತ್ ಐತಲ್ಲ, ಅದು ಬಹಳ ಡೇಂಜರ್ ಐತಿ. ಯಾವಾಗ ಯಾರಿಗ ಏನ್ ಮಾಡ್ತಾಳೋ ಹೇಳಕ್ಕಾಗಲ್ಲ. ಒಂದ್ಸರಿ ಸಾಕು ಸಾಕು ಸುಮಂಗ್ಲ, ಇಲ್ದೇ ಇರೋ ಅಪ್ಪದೆಲ್ಲ ನನ್ ಮೇಲೆ ಕೊಡ್ಬೇಡ. ಪ್ರತಿ ಸಾರಿನೂ ನನಗೆ ಆರಾಮಿಲ್ಲ, ನಾನು ಮೆಂಟಲ್ ಸರಿ ಇಲ್ಲ, ಯಾಕೆ ನಾನು ಹುಚ್ಚಿ ಮಾಡಕತ್ತಿ ನೀನು? ನಾನು ಹುಚ್ಚಿ ಅಲ್ಲ. ನಂಗ್ ಲಕ್ಷ ಐತಿ, ನಂಗ್ ಲಕ್ಷ ಐತಿ, ನೀನು ತಗೊಂಡ್ ಬಂದು ಕೊಟ್ಟಿದ್ದೆ. ಯಾಕೆ ಸುಳ್ಳು ಹೇಳ್ತಿದ್ದಿ? ನಿನಗೇನ್ ಅನ್ಯಾಯ ಮಾಡಿ ನಾನು? ಏನ್ ಅನ್ಯಾಯ ಮಾಡಿನಂತ? ಸಾಲ್ವಲ್ದನ ಮಾಡಿರ ಅನ್ಯಾಯ ಏನಂತಂದು? ಹಾಳಾದಕ್ಕೆ ದರಿದ್ರದಾಕೆ, ನಾನು ನಿನ್ನನ್ನು ಹದಬಸ್ನಾಗ ಇಟ್ಕೊಂಡಿನಂತನ ನೀ ಹಿಂಗದಿ. ಇಲ್ಲ ಅಂದಿದ್ರ ನಾನು 3 ದಿನಕ್ಕೆ ನನ್ನ ಮನೆ ಬಿಟ್ಟು ಓಡ್ಸಕ್ಕೆ ತಯಾರಾಗಿದ್ದಿ. ನಾನು ಬಿಡ್ತೀನ? ಆ ಸುಭದ್ರಿ ಎಷ್ಟು ಗುಳವನ್ನ ಆಟ ಆಡ್ತಾವಳು, ಗುಳು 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 ಮಾಡ್ಕೊಂತ. ದಿಯಾ, ಹೋಗ್ ಹೊರಗ ಆಟ ಆಡು, ಸಾಲಂತ್ರ ಹೋತಲ್ಲ ಇವತ್ತು, ಹೋಗ್ ಆಟ ಆಡು. ನಿನ್ನನ್ನು ಏನು ಹೇಳಿ ನಿನ್ನ ನೋಡು, ಯಾರು ಕೇಳಿದ್ರು ಯಾರು ಹಾಲು ಕೊಟ್ಟಿದ್ದು ಅಂತ ಕೇಳಿದ್ರ ಏನ್ ಹೇಳ್ಬೇಕು? ಪ್ರತಿಭಾ ದೊಡ್ಡಮ್ಮನೆ ಕೊಟ್ಟಿದ್ದು ಅಂತ ಹೇಳ್ಬೇಕು. ಏನ್ ಹೇಳ್ತಿದಿ?
ಪ್ರತಿಭಾ ದೊಡ್ಡಮ್ಮನ ಕೊಟ್ಟಿದ್ದು ಅಂತ ಹೇಳ್ತೀನಿ.
ಅದನ್ನ ಬಿಟ್ಟು ಏನಾರ ನಾನ್ ಬಂದು ಕೊಟ್ಟ ಅಂತ ಹೇಳ್ಬೇಕಲ್ಲ ನೋಡ್ ಮತ್ತ. ಹೋಗು ಹೊರಗೆ ಹೋಗಿ ಆಟಾಡು ಹೋಗು. ಅಕ್ಕ ನೀನ ಹೇಳ್ಬಿಡು ಆದಷ್ಟು ದಿಶುಗ, ಯಾಕಂದ್ರ ಪಾಪ ಇನ್ನ ಸಣ್ಣಕ್ಕೆಲ್ಲ ಗೊತ್ತಾಂಗಿಲ್ಲ, ಚಂದಾಗ ನಾಲ್ಕು ಪ್ರೀತಿ ಮಾತು ಮಾತಾಡ್ಬಿಟ್ಕೊಳ್ಳೇನ ಎಲ್ಲ ಒಳ್ಳೆಯವರು ಅನ್ಕೊಂಡ್ಬಿಡ್ತಾಳ. ಅಲ್ಲ, ನನ್ನ ಅಕ್ಕ ಕೆಟ್ಟಕ್ಕಿಂತ ಹೇಳಕತ್ತಿಲ್ಲ, ಮತ್ತ ಏನ್ ಮಾಡ್ತಿ? ನನಗೂ ಅಕ್ಕ ನೋಡಿದ್ರೆ ಅಯ್ಯೋ ಅನ್ಸುತ್ತ, ಆದ್ರ ಏನು ಮಾಡಕ್ ಆಗೋಲ್ಲ ನನ್ನ ಕೈಲಿನೂ. ಪಾಪ ಮೊದ್ಲು ಹಿಂಗೆ ಇದ್ದಿದ್ದಿಲ್ಲ ಪ್ರತಿಭಕ್ಕ, ಈಗ ನೋಡು ನಾನೇನು ಮಾಡೇ ಇಲ್ಲ, ನನ್ನ ಮೇಲೆ ಅಪದ ಹಾಕ್ತಾಳ. ಮಕ್ಕಳು ಸುಳ್ಳು ಹೇಳ್ತಾರೆ, ನಾನು ನೀನ ಹೇಳು, ಹೌದಿಲ್ಲ? ಹೌದಾ, ಚಲೋನ ಇರ್ತಾಳಲ್ಲ, ಎಲ್ಲ ಕೆಲ್ಸನೂ ಮೈ ಹಚ್ಕೊಂಡ ಮಾಡ್ತಾಳಪ್ಪ. ಮುಂಜಾನೆ ಲಘು ಹೇಳ್ತಾಳ, ಆದ್ರೆ ಅತ್ತೆ ಏನು ಮಾಡಲ್ಲ ಏನು ಮಾಡಲ್ಲ ಅಂತಾರ, ನೋಡಿದ್ರೆ ಮಾಡ್ತಾಳ.
ಅಯ್ಯೋ ಇಲ್ಲಕ್ಕ, ಒಂದಿನ ಇದ್ದಾಗ ಒಂದಿನ ಇರಲ್ಲ. ಆದಷ್ಟು ಆಕಿಂದ ನೀ ದೂರಿರು. ಯಾಕೆ ಬೇಕು ಹೇಳ್ಬಿಡು ಪುಟ್ಟಣ್ಣಗನು ದೂರ ಇರು ಅಂತ ಹೇಳಿ. ಕೂತ್ಕೋ, ನಿಂಗೇನಾರ ಬಿಸಿ ಬಿಸಿ ಮಾಡ್ಕೊಂಬರ್ಲಾ? ಪಾಪ ಹೊತ್ತಾಗೈತಿ. ಆಲೂ ಪರಾಟ ಅಂದಿದ್ಲು, ಹಿಂಗಾಗೋಗ್ಬಿಡ್ತು. ಸರಿ, ಉಪ್ಪಿಟ್ಟು ಮಾಡ್ಬಿಡ್ತೀನಿ ಎಲ್ರಿಗೂ. ಹಾಂ, ಇನ್ನು ಈಕಿನ ಕರೆದು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡು ಅಂದ್ರೆ ಮಾಡಲ್ಲ. ಅದಕ್ಕೆ ದಯವಿಟ್ಟು ನಿನ್ನ ಕೈ ಮುಗಿತೀನಿ ಸುಮಂಗ್ಲ, ನಂಗೇನು ತಿನ್ನಕ್ಕೆ ಉಣ್ಣಕ್ಕೆ ಏನು ಬೇಡ. ಮೊದಲು ನನ್ನ ಮಗಳು ನೋಡ್ಬೇಕು ನಾನು, ನನಗೆ ಒಟ್ಟ ಸಮಾಧಾನ ಆಗೋಲ್ದು. ಇವ್ರಿಗೆ ಫೋನ್ ಮಾಡ್ಲಾ? ಇರು, ಫೋನ್ ಮಾಡ್ತೀನಿ ಇವ್ರಿಗೆ. ಹಾಂ, ನೀವು ರೆಸ್ಟ್ ಮಾಡು, ನಾನೇ ಫೋನ್ ಮಾಡ್ತೀನಿ ಭಾವಗ, ನಾನೇ ಮಾಡ್ತೀನಿ ಬಾವಾಜಿಗೆ ಫೋನ್, ನಾ ಮಾಡ್ತೀನಿ. <laughs> ಅಯ್ಯೋ ಮಾವ, ಲಘು ತೆಗೀರಿ. ಹಾಂ, ಹಲೋ ಹಲೋ ಮಾವ, ನಾನು ರೀ ಸುಮಂಗ್ಲ.
ಹೇಳವ, ನಂಬರ್ ಸೇವ್ ಐತಿ. ಏನು ಇಷ್ಟೊತ್ತನಾಗ ಆಫೀಸ್ನಾಗ ಇರ್ತೀನಿ ಅಂತ ಗೊತ್ತೈತಲ್ಲ, ಯಾಕೆ ಕಾಲ್ ಮಾಡಿ?
ಭಾವ, ಅದೇನಾತಂದ್ರ ಪ್ರತಿಭಕ್ಕ ಅದಾಳಲ್ಲ, ಅಲರ್ಜಿ ಐತಿ ನಟ್ಸ್ದು, ಅದು ಸ್ಪೆಷಲಿ ಬದಾಮಿದಂತ ಗೊತ್ತಿದ್ರು ದಿಶುಗೆ ಕೊಟ್ಬಿಟ್ಟಾಳ. ಹಾಲೊಳಗೆ ಹಾಕಿ ಪುಡಿನ, ಬದಾಮ್ ಪುಡಿ ಆಕೆ ಕುಡ್ದು ಆಕೆ ಸ್ವಲ್ಪ ತ್ರಾಸಾಗ್ಬಿಟ್ಟೈತ್ರಿ ಮಾವ. ಅದಕ್ಕೆ ಇಲ್ಲೇ ಶಾಣೆ ಡಾಕ್ಟರ್ ದವಾಖಾನೆ ಕರ್ಕೊಂಡು ಹೋಗ್ಯಾರ್ರಿ ಮಾವರು, ಅತ್ತಿಯರು ಮತ್ತು ಪ್ರಸಾದ್ ಮಾವ. ಕೊಡಿ ಇಲ್ಲಿ ಇವ್ರನ್ನ, ನಾ ಮಾತಾಡ್ತೀನಿ, ಕೊಡಿ ಇಲ್ಲಿ.
ಅಯ್ಯೋ, ಆ ದರಿದ್ರ ಹುಚ್ಚಿದೊಂದು ಸವಾಸ ನನಗ. ಛೇ, ಹೇಳಿದ್ರ ಅಪ್ಪಗ ಅವ್ವಗ ಅರ್ಥನ ಆಗಲ್ಲ. ಏನ್ ಮಾಡಿರ್ತಾಳ ಏನೋ ನನ್ನ ಮಕ್ಕಳಿಗೆ. ಆಯ್ತು, ಇವತ್ತ ಬಂದು ನಾನು ಸುಮಿತ್ರನ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ. ಅದು ಯಾರು ತಡೀತಾರ ತಡೀಲಿ.
ಹಾ ಮಾವ, ಅಷ್ಟು ಮಾಡ್ಬಿಡ್ರಿ, ಚಲೋ ಅದ. ಯಾಕಂದ್ರ ನಾನಂತರೂ ನನ್ನ ಹುಡುಗರಿಗೆ ಮೊದ್ಲಿಂದಾನು ಇಲ್ಲೇ ಅದಾರಲ್ಲ, ಎಲ್ಲ ಕಲ್ಸ್ಕೊಟ್ಬಿಟ್ಟಿನಿ. ಮತ್ತು ಅಕ್ಕ ಇನ್ನೂ ಏನು ಹೇಳ್ಕೊಟ್ಟಿಲ್ಲಲ್ಲ, ಹುಡುಗರು ಹೋಗ್ತಾವ ಮತ್ತೆ ಹಂಗಾಗಿ ತೊಂದರೆ ಆಗತ್ತಾ. ನೀವು ಹೇಳಿರಲ್ಲ, ಹಂಗ ಮಾಡ್ರಿ ಮಾವ. ಇವತ್ತು ಎಷ್ಟೊತ್ತಿದ್ರು ಬಂದು ಕರ್ಕೊಂಡು ಹೋಗ್ಬಿಡ್ರಿ. ಹಾಂ, ಇಡ್ತೀನಿ ರೀ ಮಾವ. ಬರ್ತೀರೇನು ಮತ್ತೆ? ಅಂದಂಗ ಮಾವ, ಅಕ್ಕ ಮಾತಾಡ್ತೀನಿ ಅನ್ನಕತ್ತಾರ. ಹಲೋ ಹಲೋ ಮಾವ, ಮಾವ. ಛೇ, ಅಯ್ಯೋ ಅಕ್ಕ, ಮಾವ ಫೋನ್ ಕಟ್ ಮಾಡಿಬಿಟ್ರಲ್ಲ. ಹೌದಾ? ನಾನು ಮಾಡಿದೆ, ತೆಗಿವಲ್ರು ಫೋನು. ನೀನ್ ತೆಗೆದ್ರು, ಆದ್ರ ಮಾತಾಡ್ಲೇ ಇಲ್ಲಲ್ಲ. ಏನಂದ್ರು? ಏನೋ ಹೇಳಕತ್ತಿದ್ರಲ್ಲ? ಹಾ ಹಾ, ಅದಾ, ಅದು ಅದೇ, ಆಕೆ ಹತ್ರ ಬಿಡ್ಬೇಡ ಅನ್ನೋ, ಮಕ್ಕಳಿಗೆ ಹುಷಾರಾಗಿರು ಅಂತ ಹೇಳು ಸುಮಿತ್ರಾಗ ಅಂತ ಹೇಳಿದ್ರು ಅಷ್ಟ. ಸರಿ, ಒಂದ ಮನೆಯಾಗ ಇರ್ತೀವಿ. ಪಾಪ ಭಾಳ ಪ್ರೀತಿ ಮಾಡ್ತಾಳೆ ಪ್ರತಿಭಕ್ಕ. ಸರಿ ಬಿಡು, ನೋಡೋಣ ಏನ ಫೋನ್ ಮಾಡ್ತಾರೆ ನಮ್ಮ ಮಾವರು. ಪಾಪ ಅಂತ ಪಾಪ ಪ್ರೀತಿ ಮಾಡ್ತಾನಂತ ಇಷ್ಟು ಹೇಳಕತ್ತೀನಿ. ಆತ್ ಬಿಡು, ನಾನು ಆಕಿ ತಂಟಕ್ ಹೋಗಂಗಿಲ್ಲ, ಆಕಿನ್ನ ಎಲ್ಲಿಡ್ಬೇಕು ಅಲ್ಲಿ ಇಡ್ತೀನಿ ಅಂತ ಹೇಳಕ್ ಬಿಟ್ಟ. ಮತ್ತೆ ಆಕಿಗೆ ಸಪೋರ್ಟ್ ಮಾಡ ಮಾತಾಡ್ತಾಳ. ನೀ ಹಿಂಗ ಮಾಡು, ನಿನ್ನ ಮಕ್ಕಳಿಗೆ ತಂದಿಡ್ತೀನಿ ಇನ್ನೊಂಚೂರು..